ಸರ್, ಈಗ ನಾವು ನಿಮ್ಮ ಒಂದು ಅಂಗಡಿಲಿ ಏಲಕ್ಕಿ ಟೀ ಕುಡಿದ್ವಿ, ಟೀ ಚೆನ್ನಾಗಿತ್ತು.
ಹ್ಞೂ ಹಾಂ ಹಾಂ
ಇದು ನಮಗೆ ಕಪ್ಪು ಡಿಫ್ರೆಂಟ್ ಆಗಿ ಅನಿಸ್ತು. ಇದ್ರದ್ದು ಏನು ಸ್ಪೆಷಾಲಿಟಿ ಸರ್?
ಇದ್ರದ್ದು ಇದು ಕಾಫಿ ಹೊಟ್ಟು ಮತ್ತು ಭತ್ತದ ಹೊಟ್ಟು ಮತ್ತು ಜೋಳದ ಹೊಟ್ಟಲ್ಲಿ ಮಾಡಿರ್ತಕ್ಕಂಥ ಲೋಟ ಇದು.
ಓಕೆ, ಅಂದರೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಆಗಲಿ ಅಂತ ಮಾಡಿರೋದು.
ಹಾಂ, ಕಡಿಮೆ ಆಗಿರಲಿ ಅಂತೇಳಿ ಮಾಡಿರೋಂಥ ಗ್ಲಾಸು.
ಓಕೆ ಸರ್, ಇದು ಎಲ್ಲಿಂದ ಸಿಗುತ್ತೆ ಸರ್ ನಿಮಗೆ?
ಹಾಂ,
ಅಂದರೆ
ಇದು ಇಲ್ಲಿ ನಮ್ಮ ಕೂಟಸ್ಥಲ್ಲೇ ಸಿಗುತ್ತೆ. ಮತ್ತು ಇದೆಲ್ಲ ಮೈಸೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ ಇದು.
ಓಕೆ ಸರ್, ಇದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ಹಾಂ, ಇದು ಸಕಲೇಶ್ಪುರ ತಾಲೂಕು, ಒಣಗೂರು ಗ್ರಾಮ, ಅಲ್ಲ ಕುಂತಳ್ಳಿ ಗ್ರಾಮ, Hassan district.
ಊರು. Okay sir, ಚೆನ್ನಾಗಿ ಅನಿಸ್ತು ಸರ್, ಟೀನೂ ಚೆನ್ನಾಗಿ ಅನಿಸ್ತು.
ಹ್ಞೂ
ಇದು ಕಪ್ ನೋಡಿ ನಮಗೆ ತುಂಬ ಚೆನ್ನಾಗಿ ಅನ್ನಿಸ್ತು.
ಹ್ಞೂ
ಅಟ್ಲೀಸ್ಟು ನೇಚರ್ ಫ್ರೆಂಡ್ಲಿಯಾಗಿ ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರಲ್ಲ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಒಂದು.
ಹ್ಞೂ ಹ್ಞೂ
Thank you sir, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thank you sir. Sir, ನಿಮ್ಮ ಹೆಸರು?
Okay, thank you. ಪ್ರಶಾಂತ್ ಅಂತೇಳಿ.
ಪ್ರಶಾಂತ್ ಅಂತ.
Okay, thank you.
Okay, thank you sir.